ನಮಸ್ತೆ ಫ್ರೆಂಡ್ಸ್, ನಿಮಗೆಲ್ಲ ಇದೊಂದು ನನ್ನ ಕಣ್ಣಿಗೆ ಕಂಡ ಒಂದು ನೈಜ ಘಟನೆನ ನಿಮಗೆ ವಿವರ್ಸಕ್ಕೆ ನೋಡ್ತಾ ಇದ್ದೀನಿ. ನೋಡಿ, ಇಲ್ಲೊಂದು ಹದ್ದು ಕೂತ್ಕೊಂಡು ಒಂದು ಕಡೆ ಅಕ್ಕಿ ತಿಂತಾ ಇದೆ, ಆಯಿತಾ? ಅದ್ರ ಎದುರುಗಡೆ ಒಂದು ಕಾಗೆ ಕೂತ್ಕೊಂಡು ಅದ್ರ ಜೊತೆ ಮಾತಾಡೋ ರೀತಿ ಇದೆ ನೋಡಿ. ಅದು ಹದ್ದು ಕೂತ್ಕೊಂಡಿದೆ ಅಂತ ಹೇಳ್ಬಿಟ್ಟು ಅದ್ರ ಪಕ್ಕದಲ್ಲಿರೋ ಪಾರಿವಾಳಗಳು, ಕಾಗೆಗಳು ಯಾವುದು ಆ ಅಕ್ಕಿ ಹತ್ರ ಹೋಗ್ತಾ ಇಲ್ಲ. ಯಾರೋ ಅಕ್ಕಿ ಚೆಲ್ಲಿದಾರಲ್ಲಿ ಬಂದು ನೋಡಿ, ಆ ಕಾಗೆ ಆ ಹದ್ದಿನ ಹತ್ರ ಮಾತಾಡೋ ಥರ ಇದೆ ನೋಡಿ. ನೋಡಿ, ಬಂದು ಅದಕ್ಕೆ ವಿವರಿಸ್ತಾ ಇದೆ, ನೀನು ಎದ್ದೋಗು, ನಾವೆಲ್ಲ ಹೆದರ್ಕೋತಾ ಇದ್ದೀವಿ ತಿನ್ನೋಕ್ಕೆ, ನಮಗೂ ಹೊಟ್ಟೆ ಹಶ್ವಾಗಿದೆ, ನೀ ಎದ್ದೋಗು, ನೀನು ಎದ್ದೋದ್ರೇ ನಾವು ತಿನ್ನೋಕ್ಕಾಗೋದು, ಅವರೆಲ್ಲ ಹೆದರ್ಕೋತಾ ಇದ್ದಾರೆ ಪಾರಿವಾಳಗಳು, ಎದ್ದೋಗು ಅಂತ ಈ ಕಾಗೆ ಮಾತಾಡ್ತಾ ಇದೆ ನೋಡಿ ಆ ಹದ್ದಿನ ಹತ್ರ, ಆಯಿತಾ? ಇದು ನೈಜವಾಗಿ ನನಗೆ ಸಿಕ್ಕಿದ ಒಂದು ಫೋಟೋಗ್ರಾಫ್ ಮತ್ತು ವಿಡಿಯೋ. ನೋಡಿ, ಇಲ್ಲಿ ಬಂದು ಅದು ಹೆಂಗೆ ಮಾತಾಡ್ತಾ ಇದೆ ನೋಡಿ, ಅದ್ರ ಮುಂದೆನೇ ಕೂತ್ಕೊಂಡು ಆ ಕಾಗೆ ಮಾತಾಡ್ತಾ ಇದೆ, ನೀನು ಎದ್ದೋಗು, ನಾವು ಊಟ ಮಾಡಬೇಕು, ನಾವೆಲ್ಲ ಹೊಟ್ಟೆ ಹಸ್ಕೊಂಡಿದ್ದೀವಿ, ನೀನು ತಿಂತಾ ಇರೋದ್ರಿಂದ ನಮಗೆ ತಿನ್ನೋಕ್ಕಾಗ್ತಿಲ್ಲ. ನೋಡಿ, ಇದು ತಲೆ ಬಗ್ಸಿ ಕೇಳ್ಕೊತಾ ಇದೆ ನೋಡಿ. ಅದು ನೋಡಿ, ಇಲ್ಲೂ ಆ ಹದ್ದಿನ ಮುಂದೆ ಬಂದು ಕೂತ್ಕೊಂಡು ಕೇಳ್ಕೊತಾ ಇದೆ, ಆಯಿತಾ? ಇಲ್ಲಿ ನೋಡಿ, ಈ ಕಡೆ ಈ ಸೈಡ್ ಬಂದು ಕೇಳ್ಕೊತಾ ಇದೆ, ಬಂದು ಅದರದ್ದು ದಿಕ್ಕುಗಳು ಬದಲಾಯಿಸಿದೆ ನೋಡಿ ಅದು. ಇಲ್ಲಿ ನೋಡಿ, ಈ ಕಡೆ ಇನ್ನೊಂದು ಡೈರೆಕ್ಷನಲ್ಲಿ ಬಂದು ಕೂತ್ಕೊಂಡು ನೋಡಿ, ಡೈರೆಕ್ಷನ್ಗಳು ಚೇಂಜ್ ಮಾಡಿದೆ ಅದು. ಚೇಂಜ್ ಮಾಡಿ ಅದಕ್ಕೆ ವಿವರಿಸಿ ಹೇಳ್ತಾ ಇದೆ, ನೀ ಎದ್ದೋಗ್ಬಿಡು, ನಾವು ತಿನ್ನಬೇಕು, ನಮಗೆಲ್ಲರಿಗೂ ಹೊಟ್ಟೆ ಹಶ್ವಾಗಿದೆ ಅಂತ. ನೋಡಿ, ಇದು ನೋಡಿ, ವಾರ್ನಿಂಗ್ ಕೊಡ್ತಾ ಇದೆ ಹತ್ರ ಬಂದ್ಬಿಟ್ಟು ಆ ಹದ್ದಿಗೆ. ನೋಡಿ, ನೀವೆಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ಬೋದು ಇದನ್ನು. ಅದು ನೋಡಿ, ಅದ್ರ ಪಾಡಿಗೆ ಅದು ಹದ್ದು ತಿಂತಾ ಇದ್ರೆ ಇದು ಅದ್ರ ಮುಂದೆ ಧೈರ್ಯವಾಗಿ ಬಂದು ಕೂತು ನೀ ಎದ್ದೋಗು ಅನ್ನೋ ಥರ ಆರ್ಡ್ರ್ ಮಾಡೋ ರೀತಿ ಇದೆ ನೋಡಿ. ನೀವು ನೋಡಿ, ಇದೆಲ್ಲ ಫೋಟೋಗ್ರಾಫ್ಸು ನಂಗೆ ಲಾಸ್ಟಲ್ಲಿ ವಿಡಿಯೋ ಸಿಕ್ತು ಸ್ವಲ್ಪ, ಅದನ್ನು ನನಗೆ ನಿಮಗೆಲ್ಲರಿಗೂ ತೋರಿಸೋಣ ಅನ್ನೋ ಒಂದು ಖುಷಿಯಿಂದ ಮಾಡ್ತಿದ್ದೀವಿ. ನೋಡಿ, ಇಲ್ಲಿ ಆ ಕಾಗೆ ಅಟ್ಯಾಕ್ ಮಾಡುತ್ತೆ ನೋಡಿ, ಅದನ್ನು ಅಟ್ಯಾಕ್ ಮಾಡಿ ಅದರ ಮೇಲೆ ಕುಕ್ಕಿ ಅದನ್ನು ಓಡಿಸುತ್ತೆ ನೋಡಿ ಅಲ್ಲಿಂದ. ನೋಡಿ, ಅದು ಓಡಿಸುತ್ತೆ ನೋಡಿ, ಅದನ್ನು ಓಡಿಸ್ತು ನೋಡಿ. ಓಡಿಸ್ಬಿಟ್ಟು ಇವಾಗ ನೋಡಿ ಎಲ್ಲರೂ ಬಂದು ಅಲ್ಲಿ ಆ ಅಕ್ಕಿನ ತಿಂತಾರೆ ನೋಡಿ. ಇದು ಏನು ಅದ್ಭುತವಾಗಿರೋ ಒಂದು ಸೀನ್ ನನಗೆ ಸಿಕ್ತು ಅಂದರೆ, ದಾರಿಲೆಲ್ಲ ಹೋಗ್ಬೇಕಾದ್ರೆ ಕಣ್ಣಿಗೆ ಕಾಣ್ತು, ಇದೇನಿದು ಹದ್ದು, ಪಾರಿವಾಳಗಳು, ಕಾಗೆಗಳು ಎಲ್ಲ ಸುತ್ತಲೂ ಕೂತಿದ್ದೇವಲ್ಲ ಅಂತ. ನೋಡಿ, ಈ ದೃಶ್ಯನ ಕಂಡು ನನಗೆ ಎಷ್ಟು ಸಂತೋಷ ಆಗೋಯ್ತು ಅಂತಂದರೆ, ಇದನ್ನು ನಿಜವಾಗ್ಲೂ ಹೇಳ್ಬೇಕಂತಂದರೆ ನಾನು ಪಕ್ಷಿಗಳಲ್ಲಿ ಈ ಥರ ಒಂದು ಒಗ್ಗಟ್ಟು, ಈ ಥರ ಒಂದು ಪ್ರೀತಿ ನೋಡಿ ನಾನು ಸುಸ್ತಾಗ್ಬಿಟ್ಟೆ ನಿಜವಾಗ್ಲೂ.